ಮಾಜಿ ಸಚಿವ ವರ್ತೂರ್ ಪ್ರಕಾಶ್ಗೆ ಚಿನ್ನ ಸಂಕಷ್ಟ. ಫೇಸ್ಬುಕ್ ಗೆಳತಿಯಿಂದ ವರ್ತೂರ್ಗೆ ಗಂಡಾಂತರ ಎದುರಾಗಿದೆ. ಒಂದು ಗಂಟೆಯಿಂದ ವರ್ತೂರ್ ಪ್ರಕಾಶ್ಗೆ ಖಾಕಿ ಗ್ರಿಲ್ ಮುಂದುವರೆದಿದೆ. ಭಾರತಿ ನಗರ ಸ್ಟೇಷನ್ನಲ್ಲಿ ಮಾಜಿ ಸಚಿವನ ವಿಚಾರಣೆ ನಡೀತಾ ಇದೆ. varthur prakash ವಿಚಾರಣೆ ನಡೆಸ್ತಾ ಇದ್ದಾರೆ ಎಸಿಪಿ ಗೀತಾ. ಶ್ವೇತಾ ಗೌಡ ವಂಚನೆ ಬಗ್ಗೆ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಮಾಜಿ ಸಚಿವ ವರ್ತೂರು ಪ್ರಕಾಶ್ಗೆ ಇದೀಗ ಸಂಕಷ್ಟ ಎದುರಾಗಿದೆ. ವಿಚಾರಣೆಗೆ ಹಾಜರಾಗಿದ್ದಾರೆ. ಫೇಸ್ಬುಕ್ ಗೆಳತಿಯಿಂದ ವರ್ತೂರ್ಗೆ ಎದುರಾಗಿರೋ ಗಂಡಾಂತರ ಇದು. ಭಾರತಿ ನಗರ ಸ್ಟೇಷನ್ನಲ್ಲಿ ಮಾಜಿ ಸಚಿವನ ವಿಚಾರಣೆ ನಡೀತಾ ಇದೆ. ಶ್ವೇತಾ ಗೌಡ ವಂಚನೆ ಪ್ರಕರಣ, ಈ ವಂಚನೆ ಪ್ರಕರಣದಲ್ಲಿ varthur prakash ಹೆಸರು ಕೇಳಿ ಬಂದಿದ್ದು, ಶ್ವೇತಾ ಗೌಡ ಮಾಡಿರುವಂತ ಆರೋಪದ ಬಗ್ಗೆ, ವಿಚಾರಣೆ ಸಂದರ್ಭದಲ್ಲಿ ಬಾಯ್ಬಿಟ್ಟಂತ ವಿಷಯಗಳ ಬಗ್ಗೆ ಪೊಲೀಸರು ಮಾಹಿತಿಯನ್ನ ಪಡೆಯಲಿದ್ದಾರೆ. ಬಂಧನ ಭೀತಿಯಲ್ಲಿ ಮಾಜಿ ಸಚಿವ ವರ್ತೂರ್, ಬಂಧನಕ್ಕೆ ಹೆದರಿ varthur prakash ಮೌನಕ್ಕೆ ಶರಣಾಗಿದ್ದಾರೆ. ಹಣ ಒಡವೆ ವಾಪಸ್ ನೀಡೋದಕ್ಕೆ ಮುಂದಾದ್ರ ವರ್ತೂರ್. ಹದಿನಾಲ್ಕು ಲಕ್ಷ ನಗದು ಹಾಗೂ ಒಡವೆ ವಾಪಸ್ ನೀಡೋದಕ್ಕೆ ಒಪ್ಪಿಗೆ. ಮನೆಯಲ್ಲಿರೋ ಗೋಲ್ಡ್ ಅನ್ನ ತರೋದಕ್ಕೆ ಮುಂದಾಗಿದ್ದಾರೆ ವರ್ತೂರ್. ವಿಚಾರಣೆ ವೇಳೆ ಹೇಳಿದ್ರಂತೆ varthur prakash. ಪೊಲೀಸರ ಮುಂದೆ ಮೌನವಾಗಿ ಕೂತಿದ್ದಾರೆ varthur prakash. ಹಿರಿಯ ಅಧಿಕಾರಿಗೆ ಮಾಹಿತಿಯನ್ನ ಪಡೆದು ಮುಂದಿನ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ. ಈಗ ಬಂಧನ ಭೀತಿಯಲ್ಲಿದ್ದಾರಾ ಮಾಜಿ ಸಚಿವ ವರ್ತೂರ್? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, varthur prakash ಈಗ ವಿಚಾರಣೆ ಎದುರಿಸ್ತಾ ಇದ್ದಾರೆ. ಬಟ್ ಈಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಹಣ ಒಡವೆ ವಾಪಸ್ ನೀಡೋದಕ್ಕೆ varthur prakash ಮುಂದಾಗಿದ್ದಾರೆ ಅಂತ, ಈ ಬಗ್ಗೆ ಏನ್ ಇನ್ಫಾರ್ಮೇಶನ್ ಇದೆ?
ಶ್ವೇತಾ, ಏನು ಒಂದು ಗಂಟೆಗಳಿಂದಲೂ ಕೂಡ ವಿಚಾರಣೆ ಎದುರಿಸ್ತಾ ಇರ್ತಕ್ಕಂತಹ ವರ್ತೂರ್
ಗಂಟೆಗಳಿಂದಲೂ ಕೂಡ ವಿಚಾರಣೆ ಎದುರಿಸ್ತಾ ಇರ್ತಕ್ಕಂತಹ varthur prakash ಏನು ಎ ಸಿ ಪಿ ಗೀತಾ ಅವರು ಸಾಕಷ್ಟು ಪ್ರಶ್ನೆಗಳ ಪ್ರಶ್ನೆಗಳನ್ನು ಕೂಡ ಕೇಳಿರ್ತಕ್ಕಂಥದ್ದು. ಈ ಪ್ರಶ್ನೆಗಳಲ್ಲಿ varthur prakash ಪ್ರಾರಂಭದಲ್ಲಿ ಒಂದು ಅಸ್ಪಷ್ಟವಾದಂತಹ ಉತ್ತರವನ್ನು ಕೊಡ್ತಾ ಹೋದಂತೆ ಎ ಸಿ ಪಿ ಗೀತಾ ಅವರು ಸಾಕಷ್ಟು ದಾಖಲೆಗಳನ್ನು ಕೂಡ ಮುಂದಿಟ್ಟಿರ್ತಕ್ಕಂಥದ್ದು. ಅಂದ್ರೆ ಏನು ಶ್ವೇತಾ ಗೌಡ ಏನಿದ್ದಾರೆ ಈಕೆ ಕೊಟ್ಟಿರ್ತಕ್ಕಂತಹ ಸಾಕ್ಷಿಗಳು ಜೊತೆಗೆ ಎವಿಡೆನ್ಸ್ಗಳಿದೆ, ಆ ಎವಿಡೆನ್ಸ್ಗಳನ್ನ ಮುಂದಿಟ್ಟು ಪ್ರಶ್ನೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ಪ್ರಶ್ನೆಗಳನ್ನ ಮಾಡುವ ಸಂದರ್ಭದಲ್ಲಿ ಏನು varthur prakash ಕೂಡ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋದರೆ ನಂತರ ಏನು ಹದಿನಾಲ್ಕು ಲಕ್ಷ ರು ಮೊತ್ತ ಹಾಗೂ ಏನು ನೂರು ಗ್ರಾಮ್ಗೂ ಹೆಚ್ಚು ಒಡವೆಗಳನ್ನ ವಾಪಸ್ ಅಂದ್ರೆ ಶ್ವೇತಾ ಗೌಡ ಬಲಿ ಇಸ್ಕೊಂಡಿರೋದಾಗಿ ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಅದನ್ನು ನಾನು ವಾಪಸ್ ಕೊಡ್ತೇನೆ ಅಂತ ಕೂಡ ಈಗಾಗಲೇ ಏನು ಪೊಲೀಸರ ಮುಂದೆ ಹೇಳ್ತಾ ಇರ್ತಕ್ಕಂಥದ್ದು. ಸದ್ಯ ಪೊಲೀಸರು ಕೂಡ ಈ ಒಂದು ಪ್ರಕಾರ ಈ ಒಂದು ಏನು ಹಣ ಮತ್ತೆ ಒಡವೆಯನ್ನ ವಾಪಸ್ ಇಸ್ಕೊಳ್ಬೇಕಾದ್ರೆ ಅದನ್ನ ಪಂಚರ ಸಮಕ್ಷಮ ಈಗ ಇಸ್ಕೊಳ್ಬೇಕಾಗಿದೆ. ಹಾಗಾಗಿ ಓರ್ವ ಬಿ ಬಿ ಎಂ ಪಿ ಅಧಿಕಾರಿ ಮತ್ತೆ ಜೊತೆಗೆ ಏನು ಬೆಸ್ಕಾಂ ಅಧಿಕಾರಿಯನ್ನ ಕರೆಸಿ ಜೊತೆಗೆ ಗೌರ್ಮೆಂಟ್ ಅಧಿಕಾರಿಗಳ ಮುಂದೆ ಏನು ಅವರ ಪಂಚರ ಸಮಕ್ಷಮ ಈ ಒಂದು ಒಡವೆಗಳನ್ನ ವಾಪಸ್ ಒಡವೆ ಮತ್ತು ನಗದನ್ನು ವಾಪಸ್ ಕೊಡ್ಲಿಕ್ಕೆ ಮುಂದಾಗಿರ್ತಕ್ಕಂಥ. ಇನ್ನ ಇದಕ್ಕೆ ಸಂಬಂಧಪಟ್ಟಂತೆ ಹಿರಿಯ ಅಧಿಕಾರಿಗಳಿಗೆ ಅಂದ್ರೆ ಏನು ಡಿ ಸಿ ಪಿ ದೇವರಾಜ್ ಇರ್ಬೋದು ಮತ್ತೆ ನಗರ ಪೊಲೀಸ್ ಆಗಿರ್ತಕ್ಕಂತಹ ಬಿ ದಯಾನಂದ್ ಅವ್ರಿಗಿರ್ಬೋದು, ಇವರಿಗೆ ಮಾಹಿತಿಯನ್ನ ಕೊಟ್ಟು ನಂತರ ಏನ್ ಮಾಡಬೇಕು ಅನ್ನೋದನ್ನ ಕೂಡ ಮಾಹಿತಿಯನ್ನ ಪಡ್ಕೊಳ್ಳಿದ್ದಾರೆ. ಯಾಕಂದ್ರೆ ಇದರಲ್ಲಿ varthur prakash ಅವರು ಈಗಾಗಲೇ ಏನು ಹಣ ಮತ್ತೆ ಏನು ಒಡವೆಯನ್ನ ವಾಪಸ್ ಕೊಟ್ಟಂತ ಹಿನ್ನೆಲೆಯಲ್ಲಿ ಇಲ್ಲಿ ಏನು varthur prakash ಅವರ ಪಾತ್ರ ಏನಿದೆ, ಜೊತೆಗೆ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರಾ, ಈ ರೀತಿಯಾಗಿ ಹಣವನ್ನು ಅಂದ್ರೆ ಏನು ಸಂಜಯ್ ಬಾಫ್ನಾಗೆ ದೋಖಾ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು varthur prakash ಕೂಡ ಇನ್ವಾಲ್ವ್ ಆಗಿದ್ದಾರಾ, ಇದೆಲ್ಲವನ್ನ ಕೂಡ ವಿಚಾರಣೆ ಹಂತ ಹಂತವಾಗಿ ಮಾಡ್ತಾ ಹೋಗ್ತಾರೆ. ಸಂಜೆ ಅವರು ಕೂಡ ಈ ವಿಚಾರಣೆ ನಡೆಯುವಂತ ಸಾಧ್ಯತೆಗಳಿರುತ್ತೆ. ಸದ್ಯ ಸಂಜೆ ನಂತರ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. Shweta.
Okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ. varthur prakash ವಿಚಾರಣೆ ನಡೀತಾ ಇದೆ.
ಮಾಜಿ ಸಚಿವ varthur Prakashಗೆ ಸಂಕಷ್ಟ ಎದುರಾಗಿದೆ. ಫೇಸ್ಬುಕ್ ಗೆಳತಿಯಿಂದಾಗಿ ವರ್ತೂರ್ಗೆ ಈಗ ಗಂಡಾಂತರ ಎದುರಾಗಿದೆ. ಪೊಲೀಸ್ ವಿಚಾರಣೆಗೆ ಹಾಜರಾಗಿದ್ದಾರೆ varthur prakash. ನೋಟಿಸ್ ಮೇಲೆ ನೋಟಿಸ್ ನೀಡಲಾಗಿತ್ತು ವಿಚಾರಣೆಗೆ ಬನ್ನಿ ಅಂತ. ಫೈನಲಿ varthur prakash ವಿಚಾರಣೆಗೆ ಹಾಜರಾಗಿದ್ದಾರೆ. ವಂಚನೆ ಕೇಸ್ನಲ್ಲಿ ಪೊಲೀಸ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಭಾರತಿ ನಗರ ಪೊಲೀಸ್ ಸ್ಟೇಷನ್ಗೆ varthur prakash ಬಂದಿದ್ದಾರೆ. varthur prakash ವಿಚಾರಣೆಯನ್ನ ನಡೆಸ್ತಾ ಇದೆ ಎಸಿಪಿ ಗೀತಾ ಅವರ ಟೀಮ್. ಎಸ್, ಇದು varthur prakash ಅವರು ಭಾರತಿ ನಗರ ಪೊಲೀಸ್ ಸ್ಟೇಷನ್ಗೆ ಬಂದಿರುವಂತಹ ದೃಶ್ಯ. ಈಗ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ ಎಸಿಪಿ ಗೀತಾ ಅವರ ಟೀಮ್ನಿಂದ. ನೋಟಿಸ್ ಮೇಲೆ ನೋಟಿಸ್ ನೀಡಲಾಗಿತ್ತು. ಶ್ವೇತಾ ಗೌಡ ಮಾಡಿರುವಂತಹ ಆರೋಪ, ಆಕೆ ವಿಚಾರಣೆ ಸಂದರ್ಭದಲ್ಲಿ ಹೇಳಿರುವಂತಹ ಕೆಲವೊಂದು ಹೇಳಿಕೆಗಳ ಆಧಾರದ ಮೇಲೆ Varthur Prakashಗೆ ನೋಟಿಸ್ ನೀಡಲಾಗಿತ್ತು, ವಿಚಾರಣೆಗೆ ಬನ್ನಿ ಅಂತ. ಇವತ್ತು ವಿಚಾರಣೆಗೆ ಬಂದಿದ್ದಾರೆ. ಇವತ್ತು ಎಸಿಪಿ ಗೀತಾ ಅವರ ಟೀಮ್ ಸಾಕಷ್ಟು ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಲಿದೆ. ಈಗಾಗಲೇ varthur prakash ಅವರಿಗೆ ವಿರುದ್ಧವಾದಂತಹ ದಾಖಲೆಗಳಿದ್ದಾವೆ. ಯಾಕಂದ್ರೆ ವಾಟ್ಸಪ್ ಚಾಟ್ ಆಗಿರ್ಬೋದು, ಹಾಗೆ ಶ್ವೇತಾ ಗೌಡ ನೀಡಿರುವಂತಹ ಹೇಳಿಕೆ ಆಗಿರ್ಬೋದು, ಅವೆಲ್ಲದರ ಮುಂದೆ ಈಗ ಪ್ರಶ್ನೆಯನ್ನ ಕೇಳ್ತಾರೆ. ಅದೆಲ್ಲದಕ್ಕೂ ಸಹ varthur prakash ಉತ್ತರ ಕೊಡ್ಬೇಕಾಗತ್ತೆ. ನನಗೆ ಶ್ವೇತಾ ಗೌಡ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದಂತಹ varthur prakash ಹಾಗಾದ್ರೆ ಏನ್ ಹೇಳ್ತಾರೆ ಅನ್ನೋದೇ ಕುತೂಹಲಕ್ಕೆ ಕಾರಣ ಆಗಿದೆ. ಈಗ ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜು, ಫೈನಲಿ ಮೇಲಿಂದ ಮೇಲೆ ನೋಟಿಸ್ ಕೊಟ್ಟ ನಂತರದಲ್ಲಿ varthur prakash ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ. ಯಾವೆಲ್ಲ ಪ್ರಶ್ನೆಗಳನ್ನ ಎದುರಿಸಬೇಕಾಗತ್ತೆ ಹಾಗಾದ್ರೆ varthur prakash ಅವರು ಇವತ್ತು?
ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೆ ಸಂಪರ್ಕಿಸ್ತೇನೆ. varthur prakash ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ. ವರ್ತೂರ್ ಆಪ್ತೆ ಶ್ವೇತಾ ಗೌಡ ಬಂಧನ ಆಗಿದೆ. ಶ್ವೇತಾ ಗೌಡಳಿಂದ ಜ್ಯುವೆಲರಿ ಮಾಲೀಕನಿಗೆ ವಂಚನೆ ಆಗಿತ್ತು. ನನಗೆ varthur prakash ಗೊತ್ತು ಅಂತ ಶ್ವೇತಾ ಗೌಡ ಹೇಳ್ತಾ ಇದ್ದಾರೆ, ಆದ್ರೆ ನನಗೆ ಗೊತ್ತಿಲ್ಲ ಅಂತ varthur prakash ಅವರು ಹೇಳಿಕೆ ಕೊಟ್ಟಿದ್ರು. ಎರಡು ಪಾಯಿಂಟ್ ನಾಲ್ಕು ಎರಡು ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಖರೀದಿ ಮಾಡಿ ಜ್ಯುವೆಲರಿ ಶಾಪ್ಗೆ ಮೋಸ ಮಾಡಿದಾಳೆ ಶ್ವೇತಾ ಗೌಡ. ಮಾಜಿ ಸಚಿವ varthur prakash ಆಪ್ತೆಯಿಂದ ಆಗಿರುವಂತಹ ವಂಚನೆ ಇದು. ಎರಡು ಕೋಟಿ ನಲವತ್ತೆರಡು ಲಕ್ಷ ಮೌಲ್ಯದ ಚಿನ್ನವನ್ನ ಖರೀದಿ ಮಾಡಿ ವಂಚನೆ ಮಾಡಲಾಗಿದೆ. varthur prakash ನಿವಾಸಕ್ಕೆ ಚಿನ್ನ ತರಿಸಿದ್ರು ಶ್ವೇತಾ. ಚಿನ್ನದ ಮಾಲೀಕರಿಗೆ ಶ್ವೇತಾಳನ್ನ ಪರಿಚಯ ಮಾಡಿದ್ದೇ varthur prakash. ವರ್ತೂರ್ ಮಧ್ಯಸ್ಥಿಕೆಯಲ್ಲೇ ಚಿನ್ನಾಭರಣಗಳ ವ್ಯವಹಾರ ಆಗಿದೆ. ಹಲವು ದಾಖಲೆಯನ್ನ ಮುಂದಿಟ್ಟು ವರ್ತೂರ್ ಪ್ರಕಾಶನ್ನ ವಿಚಾರಣೆ ನಡೆಸಲಾಗತ್ತೆ. ವರ್ತೂರ್ ಪ್ರಕಾಶ್ಗೆ ಶ್ವೇತಾ ಗೌಡ ಪರಿಚಯ ಆಗಿದ್ದು ಫೇಸ್ಬುಕ್ನ ಮೂಲಕ. ಆಮೇಲೆ ಪರಿಚಯ ಸ್ನೇಹ ಆಯ್ತು. ಈ ರೀತಿಯಾಗ ಆಮೇಲೆ ಜ್ಯುವೆಲರಿ ಶಾಪ್ನಲ್ಲಿ ವಂಚನೆ ನಡೆಸೋದಕ್ಕೆ varthur prakash ಅವರು ಸಹ ಕಾರಣ ಆಗಿದ್ದಾರೆ ಅಂತ ಆರೋಪಗಳು ಕೇಳಿ ಬರ್ತಾ ಇದೆ. ಹಾಗಾಗಿನೇ ಈಗ ವಿಚಾರಣೆಯನ್ನ ಎದುರಿಸಬೇಕಾಗಿದೆ varthur prakash. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಮಂಜು, ಫೈನಲಿ varthur prakash ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ. ಯಾವೆಲ್ಲ ಪ್ರಶ್ನೆಗಳನ್ನ ಎದುರಿಸಬೇಕಾಗತ್ತೆ ಇವತ್ತು ಪೊಲೀಸರ ಮುಂದೆ varthur prakash ಅವರು?
ಪ್ರಗತಿ, ಈಗಾಗಲೇ ಎ ಸಿ ಪಿ ಗೀತಾ ಅವರ ಮುಂದೇನು varthur prakash ಅಂದ್ರೆ ಮಾಜಿ ಸಚಿವ varthur prakash ವಿಚಾರಣೆಗೆ ಹಾಜರಾಗಿರುವಂತದ್ದು. ಪ್ರಮುಖವಾಗಿ ಈ ಒಂದು ಶ್ವೇತಾ ಗೌಡ ಏನು ಎರಡೂವರೆ ಕೋಟಿಗೂ ಅಧಿಕ ಮೌಲ್ಯದ ಚಿನ್ನಾಭರಣವನ್ನ ವಂಚನೆ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ವರ್ತೂರ್ ಪ್ರಕಾಶ್ನನ್ನ ಪ್ರಶ್ನೆಗಳನ್ನ ಮಾಡಲಿದ್ದಾರೆ. ಪ್ರಮುಖವಾಗಿ ಆ ಒಂದು ಪ್ರೆಸ್ ಮೀಟ್ ನಲ್ಲಿ varthur prakash ಹೇಳ್ತಾರೆ, ಆಕೆ ನನಗೆ ಪರಿಚಯ ಆಗಿದ್ದೆ ಒಂದು ಕಳ ಕಳೆದ ಕಳೆದ ಕೆಲವು ತಿಂಗಳುಗಳ ಹಿಂದೆ ಅಷ್ಟೇ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ. ಇದನ್ನ ನೋಡ್ತಾ ಹೋದಂತೆ ಆ ಆಕೆಯ ಮೊಬೈಲ್ ಅನ್ನ ರಿಟ್ರೀವ್ ಮಾಡುವಂತ ಸಂದರ್ಭದಲ್ಲಿ, ಅಂದ್ರೆ ಆಕೆಯ ಮೊಬೈಲ್ ಅನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡುವ ಸಂದರ್ಭದಲ್ಲಿ ನೋಡಿದಾಗ varthur prakash ಜೊತೆ ಸಾಕಷ್ಟು ಚಾಟಿಂಗ್ಗಳನ್ನ ಮಾಡಿರ್ತಕ್ಕಂಥದ್ದು, ಸಾಕಷ್ಟು ವಿಚಾರಗಳನ್ನ ವಿನಿಮಯ ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನು ಸಿ ಡಿ ಆರ್ ಅಂತ ತೆಗೆಯುವಂತ ತೆಗೆಯುವಂತ ವೇಳೆಯಲ್ಲಿ varthur prakash ಜೊತೆ ನಿರ ನಿರಂತರವಾಗಿ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು ಪತ್ತೆಯಾಗಿರುವಂಥದ್ದು. ಇನ್ನ ಇವರಿಬ್ಬರ ಒಡನಾಟ ಸಿಕ್ಕ ಜಾಸ್ತಿ ಅಂದ್ರೆ ಹೆಚ್ಚಾಗಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ varthur prakash ಈ ಒಂದು ಪ್ರಕರಣದಲ್ಲಿ ಭಾಗಿ ಆಗಿದ್ದಾರಾ, ಇದು ಜೊತೆ ಜೊತೆ ಜೊತೆಗೆ ಏನು ಈಕೆ ಅಂದ್ರೆ ಏನು ಶ್ವೇತಾ ಗೌಡರಿಂದಲೇ ಈಕೆ ಜೊತೆಗೆ ಆ ಒಂದು ಸಂಜಯ್ ಬಾಫ್ನ ಏನಿದ್ದಾನೆ ಮಾಲೀಕ, ಚಿನ್ನದ ಒಡವೆ ಮಾಲೀಕ ಏನಿದ್ದಾನೆ ಆತನನ್ನ ಪರಿಚಯ ಮಾಡಿಕೊಟ್ಟಿದ್ದೆ varthur prakash ಅಂತೇಳಿ ಆ ಈ ಒಂದು ಮಾಹಿತಿಯಲ್ಲಿ ಗೊತ್ತಾಗಿರ್ತಕ್ಕಂಥ. ಇದೇ ಹಿನ್ನೆಲೆಯಲ್ಲಿ ಕೂಡ ಈಗ ವಿಚಾರಣೆಯನ್ನ ವಿಚಾರಣೆಗೆ ಹಾಜರಾಗುವಂತೆ ಎರಡು ಬಾರಿಯನ್ನು ನೋಟಿಸ್ ಕೊಟ್ಟಿದ್ರು. ಅಂದ್ರೆ ಎರಡು ಬಾರಿ ವಿಚಾರಣೆಗೆ ಹಾಜರಾಗಿರಲಿಲ್ಲ, ಮೂರನೇ ಬಾರಿ ಅಂದ್ರೆ ನಿನ್ನೆ ಸಂಜೆ ಏನು ಮತ್ತೊಂದು ನೋಟಿಸ್ ಅನ್ನ ಕೊಡ್ತಾರೆ. ಒಂದು ವೇಳೆ ನೀವೇನಾದ್ರೂ ವಿಚಾರಣೆಗೆ ಹಾಜರಾಗದೇ ಇದ್ರೆ ನಿಮ್ಮನ್ನ ಬಂಧನವನ್ನ ಮಾಡ್ಬೇಕಾಗತ್ತೆ ಅಂತ ಹೇಳಿ ನೋಟಿಸ್ ಅನ್ನ ಕೊಡ್ತಾರೆ. ಅದೇ ಹಿನ್ನೆಲೆಯಲ್ಲಿ ಕೂಡ ಈಗ ಬೆಳಗ್ಗೆ ಒಂಬತ್ತು ಮೂವತ್ತರ ಸರಿಸುಮಾರಿಗೆ ಏನು ವಿಚಾರಣೆಗೆ ಹಾಜರಾಗಿರ್ತಕ್ಕಂಥದ್ದು. ವಕೀಲರ ಜೊತೆ ಈಗ ಬಂದು ವಿಚಾರಣೆ ಎದುರಿಸ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಪ್ರಶ್ನೆಗಳನ್ನ ಕೂಡ ಈಗಾಗಲೇ ಹಾಕೊಂಡಿದ್ರೆ. ಇದೇ ಹಿನ್ನೆಲೆ ಅಂದ್ರೆ ಏನು ಶ್ವೇತಾ ಗೌಡ ಮತ್ತೆ varthur prakash ಇವರಿಬ್ಬರ ನಡುವೆ ಸಂಭಾಷಣೆ ಇದೆ. ಜೊತೆಗೆ ಈ ಕಳೆದ ಎರಡು ದಿನಗಳ ಹಿಂದೆಷ್ಟೇ ಒಂದು ಬರ್ತ್ಡೇ ಪಾರ್ಟಿಯನ್ನ ಮಾಡ್ಕೊಳ್ಳಲಾಗಿತ್ತು. ಆ ಒಂದು ಬರ್ತ್ಡೇ ಪಾರ್ಟಿಯಲ್ಲಿ ಗೋಲ್ಡ್ ಅನ್ನ ಕೂಡ ಹಾಕೊಂಡಿದ್ರು. ಆ ಗೋಲ್ಡ್ ಕೂಡ ಈ ಸಂಜಯ್ ಬಾಫ್ನ ಏನಿದ್ರೆ ಈತನಿಗೆ ಈತನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗೋಲ್ಡ್ ಆಗಿದೆ ಅನ್ನೋ ಒಂದು ಮಾಹಿತಿ ಇದೆ. ಹಾಗಾಗಿ ಆ ಗೋಲ್ಡ್ಗೂ ಮತ್ತೆ ಇವರ ಬಳಿ ಇರ್ತಕ್ಕಂಥ ಗೋಲ್ಡ್ಗೂ ಹೇಗೆ ಇವರ ಬಳಿ ಹೋಯ್ತು ಅನ್ನೋದನ್ನ ಕೂಡ ಪ್ರಶ್ನೆ ಮಾಡುವಂತ ನಿಟ್ಟಿನಲ್ಲಿ ಈಗ ಎ ಸಿ ಪಿ ಗೀತಾ ಅವರು ಮುಂದಾಗಿರ್ತಕ್ಕಂಥದ್ದು. ಪ್ರಗತಿ.
ಮಂಜು, ಹಾಗೆ ಸಂಪರ್ಕದಲ್ಲಿರು. ಇನ್ನ ವಂಚನೆ ಕೇಸ್ನಲ್ಲಿ ವರ್ತೂರ್ ಆಪ್ತೆ ತಗ್ಲಾಕೊಂಡಿದ್ ಹೇಗೆ ಅನ್ನುವಂತ ಪ್ರಶ್ನೆ ಇದೆ. ವಂಚಕಿ ಶ್ವೇತಾ ಹಿಂದೆ varthur prakash ಬಿದ್ದಿದ್ರು. ನವರತ್ನ ಜ್ಯುವೆಲರ್ಸ್ಗೆ ಆಪ್ತೆ ಅಂತ ಪರಿಚಯ ಮಾಡಿದ್ದೆ varthur prakash. ಜ್ಯುವೆಲರಿ ಶಾಪ್ಗೆ ಕರೆದುಕೊಂಡು ಹೋಗಿದ್ರು varthur prakash Shweta ಗೌಡಳನ್ನ. ಶ್ವೇತಾಗೆ ಇಪ್ಪತ್ತೈದು ಲಕ್ಷ ಬಾಡಿಗೆ ಬರುತ್ತೆ ಅಂತ varthur prakash ಜ್ಯುವೆಲರಿ ಶಾಪ್ನ ಮಾಲೀಕರಿಗೆ ಹೇಳ್ಬಿಡ್ತಾರೆ. ಹೋಲ್ಸೇಲ್ ಬಿಸ್ನೆಸ್ ಮಾಡುವಂತೆ varthur prakash ಹೀಗಾಗಿ ಜ್ಯುವೆಲರಿ ಶಾಪ್ನ ಮಾಲೀಕರಿಗೆ ಹೇಳ್ತಾರೆ. ನವರತ್ನ ಜ್ಯುವೆಲರಿ ಮಾಲೀಕ ಸಂಜಯ್ ಬಾಪ್ನಾಗೆ ಈ ಬಗ್ಗೆ ಹೇಳಿರ್ತಾರೆ ಪ್ರಕಾಶ್. ವರ್ತೂರ್ ಮಾತನ್ನ ನಂಬಿ ಚಿನ್ನದ ವ್ಯವಹಾರವನ್ನ ಮಾಡಿರ್ತಾರೆ ಸಂಜಯ್. ಚಿನ್ನ ತರಿಸಿಕೊಳ್ಳುವಾಗ ಹತ್ತು ಲಕ್ಷ ನೀಡ್ತಾ ಇದ್ದಂತಹ ವಂಚಕಿ ಶ್ವೇತಾ ಚಿನ್ನಾಭರಣ ಬಂದ ಬಳಿಕ ಬೇರೆ ಕಡೆ ಅಡ ಇಡ್ತಾ ಇದ್ರು ಈ ಶ್ವೇತಾ. ಅಡ ಇಟ್ಟು ಬಂದ ಹಣದಿಂದ ಹತ್ತು ಲಕ್ಷವನ್ನ ಕೊಡ್ತಾ ಇದ್ಲಂತೆ. ಎಂಟರಿಂದ ಹತ್ತು ಕೋಟಿಗೂ ಹೆಚ್ಚು ಹಣವನ್ನ ವಂಚಿಸಿದ್ದಾರೆ ಶ್ವೇತಾ. ಆಕೆ ತಗ್ಲಾಕೊಂಡಿದ್ದೆ ಈಗ ರೋಚಕ. ಮೊದಲು ಪರಿಚಯ ಮಾಡಿಸಿದ್ದೆ ಚಿನ್ನದ ಅಂಗಡಿಗೆ varthur prakash ಅವರು. ಈಕೆ ಇಪ್ಪತ್ತೈದು ಲಕ್ಷ ಬಾಡಿಗೆ ಬರುತ್ತೆ, ಹಾಗಾಗಿ ನೀವು ಇವ್ರ ಜೊತೆಯಲ್ಲಿ ಹೋಲ್ಸೇಲ್ ಬಿಸ್ನೆಸ್ ಅನ್ನ ಮಾಡಿ ಅಂತ ಹೇಳ್ತಾರೆ. ಪ್ರಭಾವಿ ನಾಯಕ varthur prakash ಗೊತ್ತಿರುವಂತವ್ರು, ಹಾಗಾಗಿ ಸರಿ ಅಂತ ಆತ ಸಹ ಒಪ್ಕೊಳ್ತಾರೆ. ಜ್ಯುವೆಲರಿ ಶಾಪ್ನ ಮಾಲೀಕ ಸಂಜಯ್ ಅವರು ಚಿನ್ನ ತರಿಸ್ಕೊಳ್ಳುವಾಗ ಹತ್ತು ಲಕ್ಷ ನೀಡ್ತಾ ಇದ್ರು ವಂಚಕಿ, ಆಮೇಲೆ ಅದನ್ನ ಅಡ ಇಟ್ಟು ಈಕೆ ದುಡ್ಡು ಮಾಡ್ಕೊಂಡಿದ್ದಾಳೆ. ಜ್ಯುವೆಲರಿ ಶಾಪ್ಗೆ ವಂಚನೆ ಆಗಿದೆ. ರಾಜ್ಯಾದ್ಯಂತ ವಿಸ್ತರಿಸಿದೆ ಶ್ವೇತಾ ಗೌಡ ವಂಚನೆಯ ಜಾಲ. ಶ್ವೇತಾ ತನಿಖೆ ನಡೆಸ್ತಾ ಇರುವಂತಹ ಪೊಲೀಸರೇ ಈಕೆಯ ಜಾಲವನ್ನ ಕಂಡು ಶಾಕ್ ಆಗಿದ್ದಾರೆ. ಒಟ್ಟು ಹತ್ತಕ್ಕೂ ಹೆಚ್ಚು ಚಿನ್ನದ ಮಳಿಗೆಗಳಿಗೆ ಪಂಗನಾಮ ಹಾಕಿದಾಳೆ ಈಕೆ. ದೊಡ್ಡ ದೊಡ್ಡವರ ಸಹವಾಸವೇ ಶ್ವೇತಾಳಿಗೆ ಬಂಡವಾಳ ಆಗಿತ್ತು. ಶ್ರೀಮಂತರಿಗೆ ಗಾಳ ಹಾಕಿ ಕೆಲಸ ಮಾಡಿಸ್ಕೊಳ್ತಾ ಇದ್ಲು ಈಕೆ. ರಾಜಕಾರಣಿಗಳು, ಉದ್ಯಮಿಗಳೇ ಶ್ವೇತಾ ಗೌಡ ಟಾರ್ಗೆಟ್ ಆಗಿತ್ತು. ಯಾರದ್ದೋ ದುಡ್ಡಲ್ಲಿ ಎಲ್ಲಮ್ಮನ ಜಾತ್ರೆ ಮಾಡ್ತಿದ್ಲು ಶ್ವೇತಾ ಗೌಡ. ಕೊಟ್ಟ ಒಡವೆಗೆ ಹಣ ಪಾವತಿಸುವಂತೆ ಕೇಳಿದ್ರೆ ಕತೆ ಮುಗೀತು. ಹನಿ ಟ್ರ್ಯಾಪ್, ರೇಪ್ ಕೇಸನ್ನ ಹಾಕ್ತೀನಿ ಅಂತ ಬೆದರಿಕೆ ಹಾಕ್ತಾ ಇದ್ಲಂತೆ. ಭಯದಿಂದ ಎಷ್ಟೋ ಜ್ಯುವೆಲರಿ ಶಾಪ್ನ ಮಾಲೀಕರು ದೂರನ್ನೇ ಕೊಟ್ಟಿಲ್ಲ. ಸಂಜಯ್ ಬಾಪ್ನ ಕಮರ್ಷಿಯಲ್ ಸ್ಟ್ರೀಟ್ ಠಾಣೆಗೆ ದೂರನ್ನ ದಾಖಲು ಮಾಡಿದ್ದಾರೆ. ತುಂಬಾ ಲಾಸ್ ಆಗಿದೆ ಸಂಜಯ್ ಬಾಪ್ನ ಅವರಿಗೆ. ಎಫ್ಐಆರ್ ಆದ ತಕ್ಷಣ ಮೈಸೂರು ಕಡೆಗೆ ಶ್ವೇತಾ ಎಸ್ಕೇಪ್ ಆಗಿದ್ಲು. ಫೈನಲಿ ಆಕೆಯನ್ನ ಬಂಧಿಸಲಾಗಿದೆ. ವಿಚಾರಣೆ ನಡೀತಾ ಇದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಮಂಜು, ಈಕೆ ಹಿಸ್ಟ್ರಿ ನೋಡ್ತಾ ಇದ್ರೆ ಶ್ವೇತಾ ಗೌಡ ಹಿಸ್ಟ್ರಿ ತುಂಬಾನೇ ರೋಚಕ. ಯಾಕಂದ್ರೆ ರಾಜಕಾರಣಿಗಳನ್ನೇ ಆಕೆ ಟಾರ್ಗೆಟ್ ಮಾಡಿ ಅವರು ಸಹವಾಸ ಮಾಡಿ ಅವರಿಂದಲೇ ಈ ರೀತಿಯಾಗಿ ವಂಚನೆ ಆಗ್ತಾ ಇತ್ತು ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಈಕೆ ಯಾವ ರೀತಿಯಾಗಿ ಪ್ಲಾನ್ ಮಾಡ್ತಾ ಇದ್ಲು ಹಾಗಾದ್ರೆ?
ಪ್ರಗತಿ, ಈ ಶ್ವೇತಾ ಗೌಡಳನ್ನ ನೋಡ್ತಾ ಹೋದಂತೆ ಈಕೆ ಬಾಗಲಗುಂಟೆಯ ನಿವಾಸಿಯಾಗಿರ್ತಕ್ಕಂಥ, ಪ್ರಪ್ರಥಮವಾಗಿ ಅಲ್ಲಿ ಬಾಗಲಗುಂಟೆಯಲ್ಲಿ ಒಂದು ಚಿನ್ನ ಚಿನ್ನದ ಮಳಿಗೆಯಲ್ಲಿ ಈ ರೀತಿಯಾಗಿ ಕೃತ್ಯವನ್ನು ಎಸಗ್ತಾಳೆ. ಅಂದ್ರೆ ಪ್ರಮುಖವಾಗಿ ಅಲ್ಲಿ ಒಂದು ಗೋಲ್ಡ್ ಅನ್ನ ಪ್ಲೆಡ್ಜ್ ಮಾಡಿ ಆ ಗೋಲ್ಡ್ ಅನ್ನ ಮಾರಿ ಅಲ್ಲಿ ಒಬ್ಬ ಗೋಲ್ಡ್ ಮಾರಾಟ ಮಾಡ್ತಕ್ಕಂಥ ವ್ಯಕ್ತಿ ಪರಿಚಯ ಆಗ್ತಾನೆ. ಆತನ ಒಂದು ಅಣತಿ ಮೇರೆಗೆ ಈಕೆ ಏನು ಈ ಒಂದು ಕೃತ್ಯವನ್ನ ಪ್ರಾರಂಭ ಮಾಡ್ತಾಳೆ. ಅಂದ್ರೆ ಇದರಲ್ಲಿ ಒಂದು ಮೋಡಸ್ ಇದೆ. ಪ್ರಮುಖವಾಗಿ ದೊಡ್ಡ ದೊಡ್ಡವರು ಏನಿದ್ರೆ ಅಂದ್ರೆ ರಾಜಕಾರಣಿಗಳು, ಪ್ರಭಾವಿ ವ್ಯಕ್ತಿಗಳು ಮತ್ತೆ ಶ್ರೀಮಂತರು ಏನಿದ್ರೆ ಅವರ ಪರಿಚಯವನ್ನ ಮಾಡಿಕೊಂಡು ಐಷಾರಾಮಿ ಜೀವನವನ್ನ ಮಾಡ್ತಾ ಹೋಗ್ಬೇಕು. ಆ ಒಂದು ಐಷಾರಾಮಿ ಜೀವನದ ಜೊತೆ ಜೊತೆಗೆ ಏನು ಈ ಗೋಲ್ಡ್ ಮಾಲೀಕರೇನಿರ್ತಾರೆ ಆ ಒಂದು ಗೋಲ್ಡ್ ಮಾಲೀಕರ ಬಳಿ ಆ ಗೋಲ್ಡ್ ಗಳನ್ನ ಹೋಲ್ಸೇಲ್ ನಾವು ಅಂಗಡಿಯನ್ನ ಮಾಡ್ತೇವೆ ಅಂತ ಹೇಳಿ ಹೋಲ್ಸೇಲ್ ಆಗಿ ಗೋಲ್ಡ್ ಅನ್ನ ಪರ್ಚೇಸ್ ಮಾಡ್ಕೊಳ್ಬೇಕು. ಯಾವಾಗ ಒಂದು ವೇಳೆ ಗೋಲ್ಡ್ ಅನ್ನ ತೆಗೆದುಕೊಂಡು ಬಂದು ಹಣ ಹಣವನ್ನು ವಾಪಸ್ ಕೊಡದೇ ಇದ್ದಾಗ ಅವ್ರು ವಾಪಸ್ ಕೇಳ್ತಾರೆ. ಆಗ ಅವರ ಮೇಲೆ ಈ ರೀತಿಯಾದಂತಹ ಎಕ್ಸ್ಟಾರ್ಷನ್ ಕೇಸ್ಗಳನ್ನ ಅಂದ್ರೆ ಏನು ರೇಪ್ ಕೇಸ್ ಆಗಿರ್ಬೋದು ಮತ್ತೆ ಅಥವಾ ಬೆದರಿಕೆ ಕೇಸ್ ಆಗಿರ್ಬೋದು, ಜೊತೆಗೆ ಕಿಡ್ನಾಪ್ ಕೇಸ್, ಈ ರೀತಿಯಾಗಿ ಆಕೆ ಮೇಲೆ ಆ ಏನು ಮಾಲೀಕರ ಮೇಲೆ ಎಕ್ಸ್ಟಾರ್ಷನ್ ಕೇಸ್ಗಳನ್ನ ಹಾಕುವಂತ ನಿಟ್ಟಿನಲ್ಲಿ ಮಾಡಬಹುದು. ಮಾಡಿದ್ದೆ ಆದ್ರೆ ಈ ಒಂದು ಪ್ರಕರಣ ಮುಚ್ಚಿ ಹೋಗುತ್ತೆ ಅನ್ನೋ ನಿಟ್ಟಿನಲ್ಲಿ ಕೂಡ ಇವರೆಲ್ಲ ಪ್ಲಾನ್ ಅನ್ನ ಮಾಡ್ಕೊಳ್ತಾಳೆ ಈಕೆ. ಇದೇ ರೀತಿಯಾಗಿ ಹತ್ತಕ್ಕೂ ಹೆಚ್ಚು ಜ್ಯುವೆಲರಿ ಶಾಪ್ಗಳಿಗೆ ಮೋಸವನ್ನ ಮಾಡಿದಾಳೆ. ಇದಾದ ನಂತರ ಏನು ಈ ಕಳೆದ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದ ಗೋಲ್ಡ್ ಮಾಲೀಕರು ಕೇಸನ್ನ ಕೊಡುವಂತ ನಿಟ್ಟಿನಲ್ಲಿ ಮುಂದಾಗಿರಲಿಲ್ಲ. varthur prakash ಯಾವಾಗ ಪರಿಚಯ ಅಂದ್ರೆ ಫೇಸ್ಬುಕ್ ನಲ್ಲಿ ವರ್ತೂರ್ ವರ್ತೂರು ಪ್ರಕಾಶ್ನ ಪರಿಚಯ ಮಾಡ್ಕೊಂತಾಳೆ. ಆತ ಈಗಾಗಲೇ ಏನು ಮಾಜಿ ಸಚಿವರಾಗಿರ್ತಾರೆ, ಹಾಗಾಗಿ ಪರಿಚಯವನ್ನ ಮಾಡ್ಕೊಂಡು ಅವ್ರಿಗೆ ಗಿಫ್ಟ್ ಅನ್ನ ಪ್ರಾರಂಭದಲ್ಲಿ ಹಣವನ್ನ ಕೂಡ ಕೊಡ್ತಾಳೆ ಮತ್ತೆ ಗಿಫ್ಟ್ ಅನ್ನ ಕೂಡ ಗೋಲ್ಡ್ ಅನ್ನ ಕೊಡ್ತಾಳೆ. ಯಾವಾಗ ಈಕೆ ಶ್ವೇತಾ ಗೌಡ ಏನು ವರ್ತೂರ್ ಪ್ರಕಾಶ್ಗೆ ನಂಬಿಕೆಯನ್ನ ಬರ್ತಾಳೆ, ಆಗ varthur prakash ಏನು ಕಮರ್ಷಿಯಲ್ ಸ್ಟ್ರೀಟ್ ನಲ್ಲಿ ಇರ್ತಕ್ಕಂಥ ಸಂಜಯ್ ಬಾಫ್ನ ಏನು ಮಾಲೀಕನಿದ್ದಾನೆ, ಗೋಲ್ಡ್ ಅಂಗಡಿ ಮಾಲೀಕನಿದ್ದಾನೆ, ಆತನವನ್ನ ಪರಿಚಯವನ್ನ ಮಾಡಿಸ್ತಾನೆ. ಅಂದ್ರೆ ಈಕೆ ತಿಂಗಳಿಗೆ ಇಪ್ಪತ್ತೈದು ಲಕ್ಷ ಅರ್ನಿಂಗ್ಸ್ ಇದೆ, ಈಕೆ ಜೊತೆ ನೀನು ವ್ಯವಹಾರವನ್ನ ಮಾಡು, ನಿನಗೆ ಹೆಚ್ಚಿನ ಲಾಭವನ್ನ ಕೂಡ ಸಿಗುತ್ತೆ ಅಂತ ಹೇಳಿ ಆತನನ್ನ ನಂಬಿಸಿ ನಂಬಿಸಿ ಪರಿಚಯ ಮಾಡಿಕೊಟ್ಟಿದ್ದೆ varthur prakash ಅಂತ ಹೇಳಿ ಪೊಲೀಸರ ಮುಂದೆ ಆಕೆ ಹೇಳ್ಕೊಂಡಿರ್ತಕ್ಕಂಥದ್ದು. ಇದೇ ಹಿನ್ನೆಲೆಯಲ್ಲಿ ಕೂಡ ಆಕೆಗೆ ಈತ ಏನು ಸಂಜಯ್ ಬಾಫ್ನ ಇದ್ದಾನೆ, ಈತ ಎರಡೂವರೆ ಕೋಟಿಗೂ ಅಧಿಕ ಮೌಲ್ಯದ ಚಿನ್ನಾಭರಣವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಈಗ ಅದಕ್ಕೆ ಹಣವನ್ನು ವಾಪಸ್ ಕೊಡ್ದ ಕೊಡದೇ ಇದ್ದಂತ ಹಿನ್ನೆಲೆಯಲ್ಲಿ ನೇರವಾಗಿ ಏನು ಕಮರ್ಷಿಯಲ್ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡ್ತಾರೆ. ಈ ಒಂದು ಪ್ರಕರಣವನ್ನು ಅಂದ್ರೆ ಏನು ಇದರಲ್ಲಿ ಏನು varthur prakash ಇರುವಂತ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣವನ್ನು ಎ ಸಿ ಪಿ ನೇತೃತ್ವದಲ್ಲಿ ಟೀಮ್ ಅನ್ನು ರಚನೆ ಮಾಡಿ ಏನು ಡಿ ಸಿ ಪಿ ದೇವರಾಜರು ಆದೇಶ ಆದೇಶವನ್ನು ಮಾಡಿರ್ತಕ್ಕಂಥದ್ದು. ಸದ್ಯ ಎ ಸಿ ಪಿ ಗೀತಾ ಅವರು ಏನು ಒಂದೊಂದೇ ಏನು ಮಾಹಿತಿಯನ್ನು ಕೂಡ ಕಲೆ ಹಾಕೊಳ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈಕೆ ಈಕೆಯ ಹಿನ್ನೆಲೆಯನ್ನು ನೋಡೋದಾದಾಗ ಏನು ಶ್ವೇತಾ ಗೌಡಳ ಹಿನ್ನೆಲೆಯನ್ನು ನೋಡೋದಾದಾಗ ಸಾಕಷ್ಟು ಕ್ರೈಮ್ ಹಿಸ್ಟರಿ ಇದೆ. ವಂಚನೆ ಕೇಸ್ನಲ್ಲಿ ಈಕೆ ಪ್ರಮುಖ ಪಾತ್ರ ಆಗಿರ್ತಕ್ಕಂಥ ಜೊತೆಗೆ ದೊಡ್ಡ ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಪ್ರತಿನಿತ್ಯವೂ ಕೂಡ ಈಕೆ ಐಷಾರಾಮಿ ಜೀವನವನ್ನೇ ಕೂಡ ಲೀಡ್ ಮಾಡ್ತಿದ್ದ ಅನ್ನೋ ಒಂದು ಮಾಹಿತಿ ಈಗ ಪೊಲೀಸರಿಗೆ ಸಿಗ್ತಾ ಇರ್ತಕ್ಕಂಥದ್ದು. ಪ್ರಗತಿ
ಮಂಜು, ಹಾಗೆ ಸಂಪರ್ಕದಲ್ಲಿರಿ. ಚಿನ್ನ ಖರೀದಿ ನೆಪದಲ್ಲಿ ಜ್ಯುವೆಲರಿ ಮಾಲೀಕನಿಗೆ ಶ್ವೇತಾ ಗೌಡ ವಂಚನೆ ಮಾಡಿದಾಳೆ. ಈಗ ವಿಚಾರಣೆಯನ್ನ ಸಹ ಎದುರಿಸ್ತಾ ಇದ್ದಾಳೆ. ಇವತ್ತು varthur prakash ಅವರು ಸಹ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. varthur prakash ಜೊತೆ ಜೊತೆಗೆ ಅವರ ಮಗನಿಗೂ ಸಹ ನೋಟಿಸ್ ನೀಡಲಾಗಿದೆ. ಪ್ರಕಾಶ್ ಕಿರಿಯ ಪುತ್ರ ನಿತಿನ್ಗೂ ಸಹ ಖಾಕಿ ನೋಟಿಸ್ ಕೊಟ್ಟಿದೆ. ಶ್ವೇತಾ ಗೌಡ ನೀಡಿದಂತಹ ಹೇಳಿಕೆಯನ್ನ ಆಧರಿಸಿ ನೋಟಿಸ್ ಕೊಡಲಾಗಿದೆ. ಕಿರಿಯ ಪುತ್ರ ನಿತಿನ್ ಪಾತ್ರದ ಬಗ್ಗೆಯೂ ಸಹ ತನಿಖೆ ಮಾಡ್ತಾ ಇದ್ದಾರೆ ಪೊಲೀಸರು. ವರ್ತೂರ್ ಪುತ್ರನ ಜೊತೆ ಆರೋಪಿ ಲಿಂಕ್ ಬಗ್ಗೆ ತನಿಖೆ ಆಗ್ತಾ ಇದೆ. ಹೀಗಾಗಿ ಕಿರಿಯ ಪುತ್ರ ನಿತಿನ್ ಪಾತ್ರದ ಬಗ್ಗೆನೂ ಸಹ ತನಿಖೆ ಆಗ್ತಾ ಇರೋದ್ರಿಂದಾಗಿ ನಿತಿನ್ಗೆ ಸಹ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಬನ್ನಿ ಅಂತ. ವರ್ತೂರ್ ಪುತ್ರನ ಜೊತೆ ಆರೋಪಿ ಲಿಂಕ್ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ ಸಿಕ್ಕಿದೆ, ಹಾಗಾಗಿ ನೋಟಿಸ್ ಕೊಡಲಾಗಿದೆ. ಎಸ್, ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಮಂಜು. ಮಂಜು, ಈಗ varthur prakash ಅವರ ಕಿರಿಯ ಪುತ್ರ ನಿತಿನ್ಗೆ ಸಹ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಆತನ ಪಾತ್ರ ಏನಾಗಿತ್ತು, ಆ ಆಂಗಲ್ ಅಲ್ಲಿ ಯಾಕೆ ತನಿಖೆ ಆಗ್ತಾ ಇದೆ ಹಾಗಾದ್ರೆ?
ಪ್ರಗತಿ ಏನು varthur prakash ಪರಿಚಯದ ನಂತರ ಆತನ ಕಿರಿಯ ಪುತ್ರ ನಿತಿನ್ಗೂ ಕೂಡ ಏನೋ ಏನು ಈಕೆ ಶ್ವೇತಾ ಗೌಡಳ ಮೊಬೈಲ್ ನಲ್ಲಿ ಆ ನಂಬರ್ ಸೇವ್ ಆಗಿರ್ತಕ್ಕಂಥದ್ದು, ಜೊತೆಗೆ ಆತನ ಜೊತೆ ಮೆಸೇಜ್ ಕೂಡ ಮಾಡಿರ್ತಕ್ಕಂಥದ್ದು. ಇದ್ರ ಜೊತೆ ಜೊತೆಗೆ ಏನು ಆಕೆ ಕಳೆದ ಕೆಲವು ತಿಂಗಳ ಹಿಂದೆ ಒಂದು ಐವತ್ತು ಸಾವಿರ ರೂಮ್ ಬೆಲೆ ಬಾಳ್ತಕ್ಕಂಥ ಶರ್ಟ್ ಏನಿದೆ ಆ ಒಂದು ಶರ್ಟ್ ಅನ್ನ ಕೂಡ ಆಕೆ ಗಿಫ್ಟ್ ಕೊಟ್ಟಿದ್ದಾಳೆ. ಜೊತೆಗೆ ಆತನಿಗೆ ಶಾಪಿಂಗ್ ಮಾಡ್ಲಿಕ್ಕೆ ಹಣವನ್ನ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಈಗ ಪೊಲೀಸರ ಮುಂದೆ ಹೇಳಿರ್ತಕ್ಕಂಥದ್ದು. ಇದೇ ಹಿನ್ನೆಲೆಯಲ್ಲಿ ಏನು varthur prakash ಅವರ ಕಿರಿಯ ಪುತ್ರ ಆಗಿರ್ತಕ್ಕಂಥ ಅಂದ್ರೆ ಕಿರಿಯ ಮೂರನೇ ಪುತ್ರ ಆಗಿರ್ತಕ್ಕಂಥ ನಿತಿನ್ ಏನಿದ್ರೆ ಅವ್ರಿಗೆ ವಿಚಾರಣೆಗೆ ನೋಟಿಸ್ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಟ್ಟಿರ್ತಕ್ಕಂಥ. ಯಾಕಂದ್ರೆ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ರೆ, ನಿಮ್ಮ ಮೇಲೆ ಆರೋಪವನ್ನ ಮಾಡಿರ್ತಕ್ಕಂಥದ್ದು, ಈ ನಿಮ್ಗೆ ಬಟ್ಟೆಯನ್ನ ಕೊಡ್ಸಿದ್ರ, ನಿಮ್ಗೆ ಯಾವ ರೀತಿಯಾಗಿ ಗಿಫ್ಟ್ ಕೊಟ್ರು ಮತ್ತೆ ಏನಂತ ಹೇಳಿ ನಿಮ್ಮನ್ನ ಕರ್ಕೊಂಡ್ರು, ಇದ್ರ ಜೊತೆ ಜೊತೆಗೆ ಏನಾದ್ರು ನಿಮ್ಗೆ ಆ ಈಕೆ ಏನೋ ಗೋಲ್ಡ್ ಅಂಗಡಿ ಇಡಬೇಕು ಅಂತ ಕೂಡ ಹೇಳ್ಕೊಂಡಿದ್ಲು, ಹಾಗಾಗಿ ಏನಾದ್ರು ಅದಕ್ಕೆ ಪಾರ್ಟ್ನರ್ ಆಗುವಂತ ಪ್ಲಾನ್ ಏನಾದ್ರು ಇತ್ತ, ಇದೆಲ್ಲವನ್ನ ಕೂಡ ಏನು ಮಾಹಿತಿಗಳನ್ನ ಕಲೆ ಹಾಕೊಳ್ಬೇಕಾಗುತ್ತೆ ಮತ್ತೆ ಸಾಕ್ಷಿಗಳನ್ನ ಕೂಡ ಕಲೆ ಹಾಕೊಳ್ಬೇಕಾಗುತ್ತೆ. ಹಾಗಾಗಿ ಏನು ಕಿರಿಯ ಪುತ್ರ ನಿತಿನ್ ಏನಿದ್ರೆ ಆತನು ಕೂಡ ವಿಚಾರಣೆಗೆ ಹಾಜರಾಗುವಂತೆ ಈಗ ನೋಟಿಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಆತ ಕೂಡ ಬಂದು ಏನು ಎಕ್ಸ್ಪ್ಲನೇಷನ್ ಕೊಡ್ಬೇಕಾಗುತ್ತೆ, ಏನು ಎ ಸಿ ಪಿ ಗೀತಾ ಅವರ ಮುಂದೆ ಹಾಜರಾಗಿ ಎಕ್ಸ್ಪ್ಲನೇಷನ್ ಕೊಡ್ಬೇಕಾಗುತ್ತೆ. ಸದ್ಯ ಮೊದಲನೇ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ varthur prakash ಆದ ನಂತರ ಏನು ನಿತಿನ್ ಬರುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಪ್ರಗತಿ
ಇನ್ನು ಮಂಜು, ಸಾಕಷ್ಟು ಜನರಿಗೆ ಈಕೆ ವಂಚನೆ ಮಾಡಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದ್ರೆ ಈಕೆ ಬೆದರಿಕೆ ಹಾಕ್ತಾಳೆ ಅನ್ನೋ ಕಾರಣಕ್ಕೆ ಸಾಕಷ್ಟು ಜನ ಕಂಪ್ಲೇಂಟ್ ಕೊಟ್ಟಿಲ್ಲ ಅನ್ನುವಂಥ ಮಾಹಿತಿ ಸಹ ಇದೆ. ಇದೆಲ್ಲ ಆದ್ಮೇಲಾದ್ರೂ ಯಾರಾದ್ರೂ ಮುಂದೆ ಬಂದಿದಾರಾ ದೂರ್ ಕೊಡೋದಕ್ಕೆ?
ಪ್ರಗತಿ ಯಾವುದೇ ಒಂದು ದೊಡ್ಡ ಪ್ರಕರಣಗಳನ್ನ ನೋಡ್ತಾ ಹೋದಂತೆ ಅವರ ಏನು ದೊಡ್ಡ ಜಾಡು ಇರುತ್ತೆ, ಆ ಒಂದು ಜಾಡು ಇದೇ ರೀತಿಯಾಗಿರುತ್ತೆ. ಅಂದ್ರೆ ಇದು ಈಕೆ ಒಬ್ಳು ಹೆಣ್ಣಾಗಿರ್ತಕ್ಕಂಥದ್ದು, ಒಂದು ಕಡೆ ಬಿಸ್ನೆಸ್ ಮ್ಯಾನ್ಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿರ್ತಾರೆ, ಅವರು ಗೋಲ್ಡ್ ಮಾಡ್ತಕ್ಕಂಥವ್ರು, ಸಾಕಷ್ಟು ಶ್ರೀಮಂತರಿರ್ತಾರೆ. ಅವ್ರೇನ್ ಮಾಡ್ತಾರೆ, ಒಂದಷ್ಟು ಮೊತ್ತ ಅಂದ್ರೆ ಒಂದು ಐವತ್ತರಿಂದ ಒಂದು ಕೋಟಿ, ಒಂದು ಐವತ್ತು ಲಕ್ಷದಿಂದ ಒಂದು ಕೋಟಿ ಹಣದ ಅವರು ಕೂಡ ಚಿನ್ನವನ್ನ ಸಾಲವಾಗಿ ಕೊಟ್ಟಿರ್ತಾರೆ. ಅದಕ್ಕೆ ರಿಟರ್ನ್ ಬರ್ದೇ ಇದ್ದಂಥ ಸಂದರ್ಭದಲ್ಲಿ ಈಕೆ ಬೆದರಿಕೆಯನ್ನ ಹಾಕ್ತಕ್ಕಂಥದ್ರೆ ನಿಮ್ಮ ಮೇಲೆ ಎಕ್ಸ್ಟಾರ್ಷನ್ ಪ್ರಕರಣ ದಾಖಲಿಸ್ತೇನೆ, ರೇಪ್ ಕೇಸ್ ಆಗಿರ್ಬೋದು ಮತ್ತೆ ಇನ್ನಿತರ ಕೇಸ್ಗಳನ್ನ ನಿಮ್ಮ ಮೇಲೆ ಹಾಕ್ತೀನಿ ಅಂತ ಹೇಳಿ ಯಾವಾಗ ಬೆದರಿಕೆಯನ್ನ ಹಾಕ್ತಾರೆ, ಆ ಬೆದರಿಕೆಗೆ ಅಂಜಿ ಅಯ್ಯೋ ದುಡ್ತಾನೆ ಹೋದ್ರು ಹೋಗ್ಲಿ ಬೇಡ ಬಿಡು, ಮಾನ ಮರ್ಯಾದೆ ಉಳ್ಕೊಂಡು ಸಾಕು ಅಂತೇಳಿ ಅವ್ರು ಸುಮ್ಮನಾಗುವಂತ ನಿಟ್ಟಿನಲ್ಲಿ ಮುಂದಾಗಿರ್ತಾರೆ. ಈ ರೀತಿಯಾಗಿ ಯಾರು ಧೈರ್ಯ ಮಾಡಿ ಪ್ರಕರಣವನ್ನು ಅಂದ್ರೆ ಕೇಸನ್ನ ಕೊಟ್ಟು ಕೇಸನ್ನ ದಾಖಲು ದಾಖಲು ಮಾಡಿ ನಂತರ ವಿಚಾರಣೆಗೆ ಹಾಜರಾಗುವ ಸಂದರ್ಭದಲ್ಲಿ ಈ ರೀತಿ ಪ್ರಕರಣ ಆಗಿದೆ, ನಾನು ಕೂಡ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿ ಬಂದು ಕೊಡುವಂತ ಸಾಧ್ಯತೆಗಳು ತೀರಾ ಇರುತ್ತೆ, ತೀರಾ ಹೆಚ್ಚಾಗಿರುತ್ತೆ. ಈ ಹಿಂದೆ ಕೂಡ ಹಲವು ಪ್ರಕರಣಗಳು ಇದೇ ರೀತಿಯಾಗಿ ಆಗಿದ್ವು. ಸದ್ಯ ಇದಾದ ನಂತರ ಪೊಲೀಸರು ಕೂಡ ಹಲವರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ, ಯಾಕಂದ್ರೆ ಈ ಈಕೆನ ವಿಚಾರಣೆ ವೇಳೆಯಲ್ಲಿ ಹತ್ತಕ್ಕೂ ಹೆಚ್ಚು ಜನರಿಗೆ ಈ ರೀತಿ ಮೋಸ ಆಗಿರೋದನ್ನ ಗೊತ್ತಾಗಿದೆ. ಹಾಗಾಗಿ ಪೊಲೀಸರು ಅವ್ರಿಗೆ ಏನಾದ್ರು ಈ ಮಾಹಿತಿಯನ್ನು ಕೊಟ್ಟು ಈ ರೀತಿಯಾಗಿ ನಿಮಗೆ ಮೋಸ ಆಗಿತ್ತು ಅಂತ ಹೇಳಿ ಹೇಳ್ತಿದ್ದಾರೆ, ನೀವೇನಾದ್ರೂ ಒಂದು ವೇಳೆ ಎಫ್ I R ಏನಾದ್ರು ಕೊಡ್ತೀರಾ ಅನ್ನೋದನ್ನ ಕೂಡ ಮಾಹಿತಿಯನ್ನು ನೀಡುವಂತ ನಿಟ್ಟಿನಲ್ಲಿ ಪೊಲೀಸರು ಮುಂದಾಗ್ತಾರೆ. ನಂತರ ಅವರು ಮನಸ್ಸೊಪ್ಪಿ ಏನಾದ್ರು ದೂರನ್ನ ಕೊಟ್ಟರೆ ಆ ದೂರನ್ನ ಕೂಡ ದಾಖಲು ಮಾಡ್ಕೊಳ್ತಾ ಹೋಗ್ತಾರೆ. ಕೊಡದೇ ಇದ್ದಂತ ಸಂದರ್ಭದಲ್ಲಿ ಕೂಡ ಅದು ಅವರಿಗೆ ಇಷ್ಟಪಟ್ಟಿದ್ದು ಅಂತ ಹೇಳಿ ಪೊಲೀಸರು ಕೈ ಬಿಡುವಂತ ಸಾಧ್ಯತೆಗಳು ಇರುತ್ತೆ. ಸದ್ಯ ಈಗಿರ್ತಕ್ಕಂಥ ಪ್ರಕರಣ ಇದೆ, ಈ ಒಂದು ಪ್ರಕರಣವನ್ನ ಕೂಲಂಕುಷವಾಗಿ ತನಿಖೆಯನ್ನ ಮಾಡ್ತಾ ಇರ್ತಕ್ಕಂಥ, ಎಳೆ ಎಳೆಯಾಗಿ ಈ ಒಂದು ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಈ ರೀತಿಯಾದಂತಹ ವಂಚನೆ ಏನಿರುತ್ತೆ, ಈ ಒಂದು ವಂಚನೆಗೆ ಕಡಿವಾಣ ಹಾಕ್ಬೇಕು ಅಂತ ಹೇಳಿ ಪೊಲೀಸ್ನವರು ಈಗಾಗಲೇ ತನಿಖೆನ ಜೋರು ಜೋರುಗೊಳಿಸಿರ್ತಕ್ಕಂಥದ್ದು. Pragathi.
Okay, thank you Manju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.